ಕಾರ್ತಿಕೇಯ ಮತ್ತು ವಿಷ್ಣುವಿನ ಆರಾಧನೆಯ ಉಲ್ಲೇಖಗಳು ಶಾಸನಗಳಲ್ಲಿಯೂ ಕಂಡುಬರುತ್ತವೆ. ಜೈನ ಧರ್ಮವು ತನ್ನ ಜನಪ್ರಿಯತೆಯನ್ನು ಉಳಿಸಿಕೊಂಡಿತು. ಆ ಕಾಲದ ಪ್ರಸಿದ್ಧ ಜೈನ ಭಕ್ತೆ ಅತ್ತಿಂಬೆ, ಇದನ್ನು ದಾನಚಿಂತಾಮಣಿ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಬಾಲಗಾನ್ವೆ ಮತ್ತು ಡಂಬಲ್ ಮಹಾಯಾನ ಬೌದ್ಧಧರ್ಮದ ಪ್ರವರ್ಧಮಾನ ಕೇಂದ್ರಗಳಾಗಿದ್ದವು. ಬಾಲಗಾನ್ವೆಯಲ್ಲಿರುವ ಜಯಂತಿ ಬುದ್ಧ ವಿಹಾರವು ತಾರಾ ಭಗವತಿ, ಕೇಶವ, ಲೋಕೇಶ್ವರಂ, ಬುದ್ಧ ಮತ್ತು ಇತರ ದೇವತೆಗಳ ಪೂಜೆಗೆ ಅಧಿಕಾರಿಗಳಿಂದ ಅನುದಾನಗಳನ್ನು ಪಡೆಯಿತು. ಡಂಬಲ್ನಲ್ಲಿರುವ ಬುದ್ಧವಿಹಾರವು ಸಾರ್ವಜನಿಕ ಅನುದಾನವನ್ನು ಸಹ ಪಡೆಯಿತು. ಹೀಗಾಗಿ ಈ ಅವಧಿಯಲ್ಲಿ ಭೂಮಿಯ ಎಲ್ಲಾ ಪ್ರಮುಖ ಧಾರ್ಮಿಕ ಪಂಥಗಳು ಪ್ರವರ್ಧಮಾನಕ್ಕೆ ಬಂದವು ಎಂದು ಕಂಡುಬರುತ್ತದೆ. ರಾಜನ ವೈಯಕ್ತಿಕ ಧರ್ಮ ಏನೇ ಇರಲಿ, ಅದು ಭೂಮಿಯ ಪ್ರವರ್ಧಮಾನಕ್ಕೆ ಬರುತ್ತಿದ್ದ ಧರ್ಮದೊಂದಿಗೆ ಸಂಘರ್ಷಕ್ಕೆ ಬರಲಿಲ್ಲ. ಸಾಹಿತ್ಯ. ಈ ಅವಧಿಯಲ್ಲಿ ಕನ್ನಡ ಸಾಹಿತ್ಯವು ರೂಪದ ಹೆಚ್ಚಿನ ಪರಿಪೂರ್ಣತೆಯನ್ನು ಸಾಧಿಸಿತು. ಜೈನ ಲೇಖಕರು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸುವುದನ್ನು ಮುಂದುವರೆಸಿದರು ಮತ್ತು ಪಂಪನ ಪ್ರಭಾವದಿಂದ ಕನ್ನಡದಲ್ಲಿ ಶಾಸ್ತ್ರೀಯ ಸಂಪ್ರದಾಯವನ್ನು ಮುಂದುವರೆಸಿದ ಶ್ರೇಷ್ಠ ಜೈನ ಲೇಖಕ ರನ್ನ, ಗದಾಯುದ್ಧ ಅಥವಾ ಸಹಸಾಭೀಮವಿಜಯ ಮತ್ತು ಅಜಿತಪುರಾಣದ ಲೇಖಕ. ಅವರು ತೈಲನ ಆಸ್ಥಾನದಲ್ಲಿ ಕವಿಚಕ್ರವರ್ತಿಯ ಹುದ್ದೆಗೆ ಏರಿದರು ಮತ್ತು ಚಿನ್ನದ ಕೋಲು, ಚೌರಿ, ಆನೆ, ಛತ್ರಿ ಮತ್ತು ಇತರರ ಗೌರವಗಳನ್ನು ಅನುಭವಿಸಿದರು. ರನ್ನನು ಭರತ ಯುದ್ಧದ ಅಂತಿಮ ಭಾಗದಿಂದ ಗದಾಯುದ್ಧದ ವಿಷಯವನ್ನು ರಚಿಸಿದ್ದಾನೆ. ಅವನು ತನ್ನ ಪೋಷಕ ಸತ್ಯಾಶ್ರಯನನ್ನು ಈ ಕೃತಿಯ ನಾಯಕ ಭೀಮನೊಂದಿಗೆ ಗುರುತಿಸಿದ್ದಾನೆ ಮತ್ತು ಅವನನ್ನು ಸಹಸ ಭೀಮ ಎಂದು ಕರೆದಿದ್ದಾನೆ. ಮಹಾಭಾರತ ಕಥೆಯನ್ನು ಪ್ರಸ್ತುತಪಡಿಸುವಲ್ಲಿ ಅವನ ಉದ್ದೇಶಕ್ಕೆ ಸರಿಹೊಂದುವಂತೆ ಕಥಾವಸ್ತುಗಳನ್ನು ಹೊಸದಾಗಿ ಹೆಣೆಯಲಾಗಿದೆ. ಆಳವಾದ ಪಾತ್ರ ಅಧ್ಯಯನದ ಮೂಲಕ ಸನ್ನಿವೇಶದ ದುರಂತವನ್ನು ಪ್ರಸ್ತುತಪಡಿಸುವ, ಕೆಲವೇ ಪಾತ್ರಗಳೊಂದಿಗೆ ಮಾತ್ರ ವ್ಯವಹರಿಸುವ ಮತ್ತು ನಾಟಕೀಯ ತಂತ್ರವನ್ನು ಪರಿಣಾಮಕಾರಿಯಾಗಿ ಬಳಸುವ ಅವರ ಉದ್ದೇಶ ದಲ್ಲಿ ಅವರು ಅದ್ಭುತವಾಗಿ ಯಶಸ್ವಿಯಾಗಿದ್ದಾರೆ. ಸಮಕಾಲೀನ ಸಾಮಾಜಿಕ ಸ್ಥಿತಿಯ ಅಧ್ಯಯನಕ್ಕೆ ಈ ಕೃತಿ ಭಾಗಶಃ ಮೌಲ್ಯಯುತವಾಗಿದೆ. ಅಜಿತಪುರಾಣವು ಎರಡನೇ ಜೈನ ತೀರ್ಥಂಕರನ ಜೀವನವನ್ನು ತನ್ನ ವಿಷಯವನ್ನಾಗಿ ಹೊಂದಿದೆ. ರನ್ನ ಪರಶುರಾಮಚರಿತ ಮತ್ತು ಚಕ್ರೇಶ ಚರಿತಗಳ ಕರ್ತೃತ್ವಕ್ಕೂ ಪಾತ್ರನಾಗಿದ್ದಾನೆ, ಆದರೆ ಅವು ನಮಗೆ ಕಳೆದುಹೋಗಿವೆ. ರನ್ನನ ಸಮಕಾಲೀನನಾದ ನಾಗವರ್ಮನ ಕರ್ನಾಟಕ ಕಾದಂಬರಿ ಮತ್ತು ಛಂದೋಂಬುಧಿ ಯ ಕರ್ತೃ. ಅವರು ಶೈವ ಬ್ರಾಹ್ಮಣರಾಗಿದ್ದ ಮೊದಲ ಜೈನೇತರ ಕವಿ. ಇದು ಸಂಸ್ಕೃತದಲ್ಲಿ ಗದ್ಯದಲ್ಲಿ ಪ್ರಣಯವಾದ ಬಾಣನ ಕಾದಂಬರಿಯನ್ನು ಆಧರಿಸಿದೆ. ಅವರ ಛಂದೋಂಬುಧಿ, ಛಂದಸ್ಸಿನ ಸಾಗರ, ಕನ್ನಡದಲ್ಲಿ ಈ ವಿಷಯದ ಬಗ್ಗೆ ಅತ್ಯಂತ ಆರಂಭಿಕ ಕೃತಿಯಾಗಿದೆ. ಹತ್ತನೇ ಶತಮಾನದ ಅಂತ್ಯದ ವೇಳೆಗೆ ಕಣ್ಣಮಯ್ಯ ಕರ್ನಾಟಕೇಶ್ವರ ಕಥೆ ಮತ್ತು ಶೃಂಗರಪಿಂಡ ಅವರ ಮಾಲತಿಮಾಧವ ಕ್ಕೆ ಸೇರಿದೆ. ಕೊನೆಯ ಎರಡು ಕೃತಿಗಳ ಬರಹಗಾರರ ವಿಷಯವೂ ನಮಗೆ ತಿಳಿದಿಲ್ಲ. ಜಯಸಿಂಹ ಎರಡರ ಆಸ್ಥಾನದಲ್ಲಿ ವಾಸಿಸುತ್ತಿದ್ದ ಚಾವುಂಡರಾಯ ಎರಡು ಲೋಕೋಪಕಾರ ಎಂಬ ವಿಶ್ವಕೋಶವನ್ನು ಬರೆದರು, ಇದನ್ನು ಈಗಾಗಲೇ ಉಲ್ಲೇಖಿಸಲಾಗಿದೆ. ಚಾವುಂಡರಾಯ ಕಾಮಪ್ರಚೋದಕ ಕೃತಿಯಾದ ಮದನತಿಲಕ ದ ಲೇಖಕರಾಗಿದ್ದರು. ಶ್ರೀಧರಾಚಾರ್ಯರು ಸೋಮೇಶ್ವರ ರ ಆಳ್ವಿಕೆಯಲ್ಲಿ ಜಾತಕತಿಲಕ ವನ್ನು ರಚಿಸಿದರು. ಇದು ಕನ್ನಡದಲ್ಲಿ ಜ್ಯೋತಿಷ್ಯದ ಮೊದಲ ಕೃತಿಯಾಗಿದೆ.
ವಿದ್ಯಾರತ್ನ ಎಂಬ ಬಿರುದನ್ನು ಹೊಂದಿರುವ ಚಾಲುಕ್ಯ ರಾಜಕುಮಾರ ಕೀರ್ತಿವರ್ಮ ಪಶುವೈದ್ಯಕೀಯ ವಿಜ್ಞಾನದಲ್ಲಿ ಗೋವಿದ್ಯೆ ಎಂಬ ಕೃತಿಯನ್ನು ಬರೆದರು. ದುರ್ಗಸಿಂಹ ಪಂಚತಂತ್ರದ ಲೇಖಕರಾಗಿದ್ದರು. ಬನವಾಸಿಯ ಸಾಮಂತನಾಗಿದ್ದ ಲಕ್ಷ್ಮಣರಾಯನ ಅಡಿಯಲ್ಲಿ ಅಧಿಕಾರಿಯಾಗಿದ್ದ ಶಾಂತಿನಾಥ ಸುಕುಮಾರ ಚರಿತೆ ಯ ಲೇಖಕರಾಗಿದ್ದರು. ಇತರ ಕೃತಿಗಳಲ್ಲಿ ನಾಗವರ್ಮಾಚಾರ್ಯರ ಚಂದ್ರಚೂಡಮಣಿ ಶತಕ ಮತ್ತು ನಯಸೇನನ ಧರ್ಮಾಮೃತ ವನ್ನು ಉಲ್ಲೇಖಿಸಬಹುದು. ಕನ್ನಡ ಭಾಷೆಯಲ್ಲಿ ಸಂಸ್ಕೃತ ಪದಗಳ ಅನುಚಿತ ಪ್ರಮಾಣವನ್ನು ಪರಿಚಯಿಸುವುದನ್ನು ವಿರೋಧಿಸಿ ಮತ್ತು ಶುದ್ಧ ಕನ್ನಡದ ಸರಿಯಾದ ಗುಣಮಟ್ಟವನ್ನು ಒತ್ತಾಯಿಸಿ ಧ್ವನಿ ಎತ್ತಿದವರಲ್ಲಿ ನಯಸೇನ ಮೊದಲಿಗರು. ಇನ್ನೊಬ್ಬ ಮಹಾನ್ ಜೈನ ವಿದ್ವಾಂಸ ಎರಡನೇ ನಾಗವರ್ಮ. ಅವರು ಕವಿ ಮತ್ತು ವ್ಯಾಕರಣಶಾಸ್ತ್ರಜ್ಞರಾಗಿದ್ದರು ಮತ್ತು ಅಭಿನವ ಸರ್ವವರ್ಮ ಎಂಬ ಬಿರುದನ್ನು ಹೊಂದಿದ್ದರು. ವ್ಯಾಕರಣ, ನಿಘಂಟು ಮತ್ತು ಕಾವ್ಯಶಾಸ್ತ್ರವನ್ನು ಒಳಗೊಂಡಿರುವ ಕಾವ್ಯಾಂಗ ಎಂದು ಕರೆಯಲ್ಪಡುವ ಬಹುತೇಕ ಎಲ್ಲಾ ವೈಜ್ಞಾನಿಕ ಪದಗಳನ್ನು ಅವರು ಮೊದಲ ಬಾರಿಗೆ ಕನ್ನಡಕ್ಕೆ ನೀಡಿದರು ಮತ್ತು ಮಹತ್ವಾಕಾಂಕ್ಷಿ ಬರಹಗಾರನಿಗೆ ಸಾಹಿತ್ಯ ಸಂಯೋಜನೆಗೆ ಅಗತ್ಯವಿರುವ ಎಲ್ಲಾ ಸಹಾಯಗಳನ್ನು ಒದಗಿಸಿದರು. ಅವರ ಕಾವ್ಯಾವಲೋಕನ, ಭಾಷಾಭೂಷಣ ಮತ್ತು ಅಭಿಧಾನವಸ್ತುಕೋಶ ಎಂಬ ಮೂರು ಕೃತಿಗಳು ಮಾತ್ರ ನಮಗೆ ಲಭ್ಯವಿದೆ. ಬ್ರಹ್ಮಶಿವ ಸಮಯ ಪರೀಕ್ಷೆ ಯ ಲೇಖಕರಾಗಿದ್ದರು. ಇದು ವಿಭಿನ್ನ ಪಂಥಗಳನ್ನು ಪರಿಶೀಲಿಸುವ ಕೃತಿಯಾಗಿದೆ. ಅವರು ಮೂಲತಃ ಜೈನರಾಗಿದ್ದರು, ಆದರೆ ನಂತರ ಶೈವ ಧರ್ಮವನ್ನು ಸ್ವೀಕರಿಸಿದರು ಮತ್ತು ಅಂತಿಮವಾಗಿ ಜೈನ ಮತಕ್ಕೆ ಮರಳಿದರು. ಈ ಸಮಯದಲ್ಲಿ ವೀರಶೈವ ಸಾಹಿತ್ಯಕ್ಕೆ ಅಡಿಪಾಯ ಹಾಕಲಾಯಿತು. ಅವಧಿ. ಸಂಸ್ಕೃತ ಸಾಹಿತ್ಯವನ್ನು ಚಾಲುಕ್ಯರು ಸಹ ಪೋಷಿಸಿದರು. ಜಯಸಿಂಹ ಎರಡರ ಆಸ್ಥಾನ ಕವಿಯಾದ ವಿಧಿ ರಾಜನು ಪರವಂತಚರಿತ ಮತ್ತು ಯಶೋಧರ ಚರಿತವನ್ನು ಬರೆದನು. ಆದರೆ ಯುಗದ ಶ್ರೇಷ್ಠ ಸಂಸ್ಕೃತ ಲೇಖಕರು ವಿದ್ಯಾಪತಿ ಬಿಲ್ಹಣ, ವಿಜ್ಞಾನೇಶ್ವರ ಮತ್ತು ಭೂಲೋಕಮಲ್ಲ ಸೋಮೇಶ್ವರ ಮೂರು. ಅವರು ಕ್ರಮವಾಗಿ ವಿಕ್ರಮಾಂಕದೇವ ಚರಿತ, ಮಿತಾಕ್ಷರ ಮತ್ತು ಅಭಿಲ್ಲಿಷಿತರ ಚಿಂತಾಮಣಿ ಅಥವಾ ಮಾನಸೋಲ್ಲಸ ಬರೆದರು. ಧನಂಜಯನ ನಾಮಮಾಲ ಮತ್ತು ಜಯಕೀರ್ತಿಯ ಛಂದೋನುಶಾಸನ ಈ ಕಾಲಕ್ಕೆ ಸೇರಿದವು ಎಂದು ಹೇಳಲಾಗುತ್ತದೆ. ಕಲೆ ಮತ್ತು ವಾಸ್ತುಶಿಲ್ಪ. ಚಾಲುಕ್ಯ ಶೈಲಿಯು ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿದೆ. ಚಾಲುಕ್ಯ ಸ್ಮಾರಕಗಳ ವಿಶೇಷ ಅಧ್ಯಯನವನ್ನು ಮಾಡಿರುವ ಹೆನ್ರಿ ಕೌಸೆನ್ಸ್, ಚಾಲುಕ್ಯ ದೇವಾಲಯದ ವಿಮಾನಗಳು ಅದನ್ನು ಅನುಸರಿಸುತ್ತವೆ ಎಂದು ತೋರಿಸಿದ್ದಾರೆ.